ಹಾಯ್ ಎಲ್ಲರಿಗೂ ನಮಸ್ಕಾರ, LK cooking and vlogsಗೆ ಸ್ವಾಗತ.
ನಾವಿವತ್ತು ಹಾಸನಿಂದ ಊರಿಗೆ ಹೋಗ್ತಾ ಇದ್ವಿ. ನಮ್ಮ ಮನೇಲಿ ಅಡಿಕೆ ತೋಟ ಮಾಡಿ 4 ವರ್ಷ ಆಯಿತು. 4 ವರ್ಷ ಆದಮೇಲೆ ಹೊಂಬಾಳೆ ಹೊರಟಿತ್ತು. ಅದಕ್ಕೆ ಪೂಜೆ ಮಾಡೋದಕ್ಕೋಸ್ಕರ ಎಲ್ಲರೂ ಇವತ್ತು ಹಾಸನಿಂದ ಊರ ಕಡೆಗೆ ಹೊರಟಿದ್ವಿ. ನಮ್ಮೂರು ಹಾಸನಿಂದ 12 ಕಿಲೋಮೀಟರ್ ಆಗುತ್ತೆ.
ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳಿಗೆ ಸ್ಕೂಲಿಗೆ ರಜೆ ಇತ್ತಲ್ಲ, ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ನಾನು, ನಮ್ಮ ಅಕ್ಕ ಹಾಗೆ ನನ್ನ ಫ್ರೆಂಡು ಎಲ್ಲರೂ ಊರಿಗೆ ಹೊರಟ್ವಿ. ನಾವು ಊರಿಗೆ ಹೋಗೋ ಅಷ್ಟರಲ್ಲಿ 8:30 9 ಗಂಟೆ ಆಗೇ ಇತ್ತು. ಅಡಿಕೆ ತೋಟಕ್ಕೆ ಪೂಜೆ ಮಾಡಬೇಕು ಅಂತ ಹೋಗಿದ್ವಿ. ನಮ್ಮ ಕಡೆ ಎಲ್ಲ ಅಡಿಕೆ ತೋಟ ಮಾಡಿ ಹೊಂಬಾಳೆ ಬಿಡುತ್ತಲ್ಲ, ಆ ಸಂದರ್ಭದಲ್ಲಿ ಅಡಿಕೆ ಮರ ಲಕ್ಷ್ಮೀ ದೇವಿಗೆ ಸಮಾನ. ಹಾಗಾಗಿ ಮೊದಲನೇ ಹೊಂಬಾಳೆ ಬಿಟ್ಟಾಗ ಪೂಜೆನ ಮಾಡ್ತೀವಿ. ಅದಕ್ಕೋಸ್ಕರ ಪೂಜೆಗೆ ಹಾಸನಿಂದನೇ ಪೂಜಾ ಸಾಮಗ್ರಿಗಳೆಲ್ಲ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದ್ವಿ.
ಏನದು
ಮನೆ ಹತ್ರ ಬಂದು ಮನೆಯಿಂದ ನೈವೇದ್ಯಕ್ಕೆ ಅಂತ ಏನೇನು ಬೇಕು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹೊಲದ ಕಡೆ ಹೊರಟ್ವಿ.
ನಾವು ಹೊಲ್ದತ್ರ ರೀಚ್ ಆದಮೇಲೆ ಅಲ್ಲಿ ಕೆಲವೊಂದಷ್ಟು ಜನ ಊರವ್ರನ್ನೂ ಕೂಡ ಕರೆದಿದ್ವಿ.
ಹೇಳವ್ವ.
ನಂತರ ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ನಾಯಿ ಮರಿಗಳೆಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳು ಕೂಡ ನಾಯಿ ಮರಿ ಎಲ್ಲ ನೋಡಿ ತುಂಬಾ ಇಷ್ಟಪಟ್ಟರು. ನಂತರ ಹೋಗ್ಬೇಕಾದ್ರೆ ಇಲ್ಲಿ ಮೇಕೆ ಕೂಡ ಇತ್ತು. ನಮ್ಮ ಹಳ್ಳಿ ವಾತಾವರಣ ಹಂಗೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿಯಲ್ಲಿ ಹೊಲ್ದತ್ರ ಎಲ್ಲ ಹೋದರೆ ಒಂಥರ ಮನಸ್ಸಿಗೂ ಕೂಡ ನೆಮ್ಮದಿ ಅನಿಸುತ್ತೆ. ನಂತರ ಇಲ್ಲಿ ಅಡಿಕೆ ತೋಟಕ್ಕೆ ರೀಚ್ ಆದ್ವಿ. ಅಡಿಕೆ ತೋಟದೊಳಗಡೆನೆ ಒಂದಷ್ಟು ಬಾಳೆ ಗಿಡಗಳು ಮತ್ತು ತೆಂಗು ಕೂಡ ಹಾಕಿದ್ವಿ. ಅದು ಒಂದೊಂದು ಗೊನೆ ಕೂಡ ಆಗಿತ್ತು. ಎಲ್ಲ ನೋಡ್ಕೊಂಡಾದ್ಮೇಲೆ ಅಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಅಡಿಕೆ ಮರ ಹೊಂಬಾಳೆ ಬಿಟ್ಟಿತ್ತಲ್ಲ, ಆ ಮರದ ಸುತ್ತ ಎಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಹಿಂದೂ ಸಂಪ್ರದಾಯದಂತೆ ಸಗಣಿಯಲ್ಲಿ ಸಾರಿಸಿ ರಂಗೋಲಿನ ಬಿಟ್ಟು ಪೂಜೆನ ಶುರು ಮಾಡ್ಕೊಂಡ್ವಿ.
ದೀಪು, ಈ ಕಡೆ ಬರವ. ಆಗಿದ್ರೆ ಈಕ್ವಲ್ ಆಗ್ತದೆ ನಿಮ್ಮ ಊರಲ್ಲಿ.
ಒಂದೇ ಸತಿ ಎರಡು ಬಿಡ್ತಿದ್ರ
ಮ್ಯಾಜಿಕ್ ಮ್ಯಾಜಿಕ್ ಅಜ್ಜಿ.
ನೋಡಿ.
ಅದೆಲ್ಲ ಟೆಕ್ನಾಲಜಿ. ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಸೀರೆ ಉಡ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಒಬ್ಬೊಬ್ಬರು ಬ್ಲೌಸ್ ಪೀಸಲ್ಲೂ ಕೂಡ ಪೂಜೆ ಮಾಡ್ತಾರೆ, ಒಬ್ಬೊಬ್ಬರು ಸಾಧ್ಯವಾದರೆ ಸೀರೆನೂ ತಂದು ಉಡ್ಸಿ ಪೂಜೆ ಮಾಡ್ತಾರೆ. ಇಲ್ಲಾಂದರೆ ಒಬ್ಬೊಬ್ಬರು ಹಾಗೇ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾವು ಸೀರೆ ಎಲ್ಲನೂ ಉಡ್ಸಿ ರೆಡಿ ಮಾಡ್ಕೋತಾ ಇದ್ವಿ.
ಬತ್ ಬರಬಲ್ಲಿ ಹಂಗೆ ಹಿಡ್ಕ.
ಕೂತ್ಕೊಳ್ಳವ ಇಲ್ಲಿ ಬೀಳ್ದವ್ರು ಸಖತ್ತಾಗಿ ಮಿಸಿರ ಕುಯ್ಸ್ಬಿಡ ಎಲ್ಲಿ
ಈಗ ಮಾಡ್ಸಿ.
ಪುಟ್ಟದ ಮೇಲೆ ಐತಂತೆ. ಹೋದ ವರ್ಷ ಕುಮಾರ್ ನೋಡ್ಕೊಟ್ಟದ.
ತಂದಿದ್ರ?
ವಾ, ಹ್ಞೂ, ಅವನು ಓಡಿಸ್ತಾನೆ.
ತಿನ್ನಕ್ಕ ಏನ
ಅಲ್ಲ ಬಳೆ.
ಅದಕ್ಕೆ ಕರ್ಕೊಂಡ್ಬಂದೆ. ಒಂದು ನಿಮಿಷ ಇರಿ.
ಮೂರ್ ಮೂರ್ ಹಾಕ್ಬೇಕಾಯ್ತು.
ಹೌದಾ? ಚೆನ್ನಾಗಿ ಮಾಡ್ತಾಳೆ, ಫೋಟೋ ಎಲ್ಲ ಹಾಕ್ತಾಳೆ, ನೋಡಿದೀನಿ.
ಹ್ಞೂ, ಉದುರ್ತಾ ಇದ್ದವು.
ಅದನ್ನು ಕುಡಿದನೆ ಹಸಿ.
ಹೋಗೋದು ಮುಗ್ಸು ಹೋಗ್ಬಿಡೋದ ಕೆಲಸ ಅಂತ.
ಮನುಷ್ಯನಲ್ಲಿ.
ಅಮ್ಮ, ಕೊಡಮ್ಮ ಹೂವ.
ಚೂರು ಹೂವು ಉದ್ದ ಆಯ್ತಾ?
ಕೊಳಿದ.
ಸರಿ, ಬಿಡು, ಮಾಡಿಸು ಸಾಕು. ನಾ ಮನವಿ ತಾಳಿ ತೆಗ್ದು ಸುತ್ತಿದ್ದೀನಿ ಇಲ್ಲಿ.
ಉದ್ದ ಚೂರು.
ಹಿಂಗ್ ಬಲ್ಗಡೆ ಬಿಡಿ, ಈ ಕಡೆಗೆ.
ಸ್ಟ್ರೈಟಾಗಿ ಹೇಳ್ಕ.
ಸಾಕು ಸಾಕು, ಹ್ಞೂ ಸಾಕು.
ಸಣ್ಣ ಸಣ್ಣ ಎರಡಾಕಕ್ಕ.
ಕೊಡಬೇಕಾದ್ರೆ ಒಂಚೂರು ಹಂಗು.
ಮಕ್ಕ.
ಓ, ಮಾಡಿಲ್ಲ ಕಂತಾಳ, ಬರೀ ಮೋಡಗಾದ್ರಲ್ಲ ಐತೆ.
ಮೊನ್ನೆ ಗಾವಲ್ಲ ಬರಲ್ಲ ಮಳೆ.
ಹಾಕ್ತೀನಿ ತಡಿ, ಫಸ್ಟ್ ಹೂವೆಲ್ಲ ಖಾಲಿ ಮಾಡಿ ಸೂಸ್ನ. ಅದ್ರ ಮೇಕ ಅಕ್ಷತೆ ಹಾಕೋದು, ಅರಿಶಿನ ಹಾಕಿದ್ದೀನಿ.
ಪೂಜೆ ಮಾಡುವಾಗ ಹಾಕೋದು.
ಕುಡಿಯಕ್ ಬರ್ತದ ಬಾತ್ಸತ ಬಂದು.
ಕುಡಿಯೋ ನೀರು ಬೇಕಾ?
ನೀರು ನಮಗೆ ಇಲ್ಲಿ ಬರಕ್ ಕುಡಿ.
ಒಂದು ಮಧ್ಯಕ್ಕಿಡ್ಲ ಹಿಂಗೆ.
ಮುಗೀತ ಎಲ್ಲ. ಅಮ್ಮ ವಿಡಿಯೋ ಮಾಡತ್ತಲ್ಲ, ಬಂದ್ ಕಾಲಿಡ್ ಸುಮ್ನಿರ.
ಗೊನಿಲ್ಲ ಕರಕ, ಗೊನಿಲ್ಲ.
ಹ್ಞೂ, ಪಾನಕ ಅಲ್ವಾ? ಹಿಂಗೆ ಈ ಕಡೆಗೆ ಒಂದು ಲೋಟ ಇಡಿ. ಬೆಲ್ಲದ ಪಾನಕ.
ಇನ್ನೇ ಇಡ್ಬೇಕು ನೋಡಿ. ಇದೇನು ಕುಯ್ಯೋದೇನು ಬೇಕಾಗಿಲ್ಲ ಅನ್ಸುತ್ತೆ.
ಚೂರು ಓಪನ್ ಮಾಡಿ ಇಟ್ರೆ ಆಯ್ತು.
ಇಷ್ಟೇ ಅಲ್ವಾ? ಇನ್ನು ಚಾಕ್ ಇಟ್ಕೋಬೇಡ ಅಂತ ಇಲ್ದು.
ಪಂಚ ಗಿಂಚ ಹುಡ್ಕೊಂಡು.
ಇದು ಕೇಳು.
ರೈತರು ಎಷ್ಟು ಗೇಯ್ಬೇಕು, ಕೆಲಸ ಮಾಡ್ಬೇಕಕ್ಕ.
ಕೆಲಸ ಚೋಳೆ ಚೋಳೆ.
ಎಲ್ಲ ಚೂಪು ಈಗ.
ಇದು ಫಸ್ಟ, ಇದು ಫಸ್ಟ್. 7 ವರ್ಷ ಬಿಡ್ತಾವ ಫಸ್ಲ.
ಅಡಿಗೆ ಮಾಡ್ಬಿಟ್ಟು ಮನೆಗೆ ಬಂದು ಬರುತ್ತಲ್ಲ ಊಟ.
ಈಗಲೂ ಬರ್ತೈತಲ್ಲ ಮನೆಗೆ.
ಈಗಲೂ ಬರುತ್ತೆ.
ಆರ್ಡರ್ ಮಾಡಿದ್ರೆ.
ಇನ್ನೂ ಈಸಿಯಾಗಿ ಬರುತ್ತೆ ಆಗ ಅವ್ರಿಗೆ.
ಹೋಗಿ ಪೂಜೆ ಮಾಡು. ಹಾಂ, ಸಾಕು, ಇನ್ನು ಮಾಡ್ಬೇಡ ಅದರಲ್ಲಿ ನಾವೇ ಬೇಕಾದಷ್ಟು.
ಬಲಗಡೆಯಿಂದ ಎಡಗಡೆ.
ಅವ್ರು ಅಷ್ಟು ಮಾಡಿದಾಗ ಇವ್ರ ಕೈ ಮಾಡ.
ಅಯ್ಯೋ, ಅಲ್ಲಿಂದ ಬಂದ್ರೆ ನಮ್ಮಲ್ಲೇನ್ ಮಕ್ಳಿಲ್ಲ ಮರಿಲ್ಲ ಬರ್ತಾನೆ. ನಮ್ ದೊಡ್ಡ ಮಗಳ ಮಗ ಇವ್ ನಂಗ ಅವನೇ ಬಂದು ಒಂದ್ಸತಿ ಎಲ್ಲನೂ ಅಂತ ಕೊಟ್ಟಿದ್ದೆ, ರಗ್ಗೆಲ್ಲನೂ ಮೂಯಿಸ್ ನೋಡ್ಬಿಟ್ಟ.
ದೀಪ. ದೀಪ.
ಕೆಲಸ ಮಾಡು.
67 ತುಂಬ 68 ನಡೀತೈತಿ.
ನಿಮ್ಗೆ ಹಂಗಾರೆ ದಿನೇಶ್ ಅಣ್ಣ.
65.
ಬೇಡ.
ನಾನು ತೋಟ ಮಾಡಕ್ಕೆ ಅಂತಲ್ಲ ಎಲ್ಲ ಜಮೀನ್ ಕೊಂಡು ಎಲ್ಲದು ಮಾಡಿ ಇದು ಮಾಡಿದೆ. ಲಾಸ್ಟಿಗೆ ಅಲ್ಲೊಂದು ಇದು ಬರುತ್ತೆ ಅಂತ ನೋಟಿಸ್ ಬಂತಲ್ಲ, ಹಂಗಾಗಿ ಕೈ ಬಿಟ್ಟು ಅದೇ ರಿಂಗ್ ರೋಡ್ ಬರುತ್ತೆ ಅಂತ.
ಮತ್ತೆ ಒಂದು ವರ್ಷದಲ್ಲಿ ಅಡಿಕೆಲ್ ಬರುತ್ತೆ. ನಮ್ಮ ತಿಮ್ಮೇಗೌಡರು ನಮ್ಮ
ಮತ್ತೆ ಯಾಕೆ ನೋಟಿಸ್ ಕೊಟ್ರು?
ಅಲ್ಲಿ ರಿಂಗ್ ರೋಡ್ ಬರುತ್ತೆ ಅಂತ ಇದಾಗ್ಲಿಲ್ವರ?
ಈಗ ಬತ್ತೀತಾ?
ಅದು ಐತ್ ಬರುತ್ತೆ ಅಂತಲೇ ಅವ್ರೆ ಈಗ್ಲೂ.
ಮಾಡ್ಬೋದಾಗಿತ್ತಲ್ಲಿ. ಒಳ್ಳೆ ಚೆನ್ನಾಗೈತೆ.
ಚೆನ್ನಾಗೈತೆ ಹಳ್ಳ ತೋಟ ಅಲ್ವ, ನಿಮ್ಮ ತೋಟದಿಂದ ಕೆಳಗಡೆ ಅಲ್ವಾ?
ಗಡ್ಡೆಗೆ ಬಿಡ್ದಾಯ್ತ್ರಿ.
ಗುಡಿ.
ಗಡ್ಡಿಗೆ ಬಿಡಿ.
ಗುಡಿ ಗೆಡ್ಡಿಗೆ. ಆಯ್ತಲ್ಲ.
ಕಾಲಿ.
ಇದು ಈಶಾನ್ಯ ಮೂಲೆ.
ಈಶಾನ್ಯ ಮೂಲೆ.
ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸೇರಿ ಗ್ರೂಪ್ ಫೋಟೋನೂ ಕೂಡ ತಗೊಂಡು ಪ್ರಸಾದ ತಿಂದು ಅಲ್ಲೇ ಗದ್ದೆಯಲ್ಲಿ ಭತ್ತ ನಾಟಿ ಮಾಡಿದರು. ಅದು ಮತ್ತು ಕಬ್ಬಿನ ಗದ್ದೆ ಕೂಡ ಇತ್ತು. ಅದನ್ನು ಮತ್ತು ಅಡಿಕೆ ಎಲ್ಲನೂ ನೋಡ್ಕೊಬರೋಣ ಅಂತ ಒಂದು ರೌಂಡು ಹೋಗಿದ್ವಿ. ಅಲ್ಲೇ ಸ್ವಲ್ಪ ಮುಂದೆ ಬಂದರೆ ಭತ್ತದ ಗದ್ದೆ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಅಲ್ಲಿ ನೋಡಿಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೋಸ್ಕರ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ಭತ್ತದ ಗದ್ದೆಯಿಂದ ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ನಮ್ಮದು ಕಬ್ಬಿನ ಗದ್ದೆ ಕೂಡ ಇದೆ. ಕಬ್ಬಿನ ಗದ್ದೆನೂ ಕೂಡ ಎಲ್ಲ ನೋಡಿಕೊಂಡು ವಾಪಸ್ಸು ಮನೆ ಕಡೆ ಹೊರಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಕಬ್ಬು ಮತ್ತು ಭತ್ತದ ಗದ್ದೆ ಎಲ್ಲ ನೋಡಿಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಫುಲ್ ಒಂದು ರೌಂಡ್ ಹೋಗಿ ಬಂದ್ವಿ. ಎಲ್ಲ ಒಂದು ರೌಂಡು ಸುತ್ತಾಡಿಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ 1:30 ಆಗಿತ್ತು. ನಿಮಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ನೋಡೋದ ಮರಿಬೇಡಿ. Thank you. Thank you for watching.